ಚಡ್ಡಿ ಬಿಚ್ಕೊಂಡು ಮೆಟ್ಟ ಹೊಡಿತೀನಿ ಅಂತ ಹೇಳಿರ್ತಕ್ಕಂಥ ಅಧ್ಯಕ್ಷರಿಗೆ ಬೇಕೇ ಬೇಕು.
ಧಿಕ್ಕಾರ. ನ್ಯಾಯ ಬೇಕು.
ಅಪ್ಪನಿಗೆ ಹುಟ್ಟಿದವನು ಅಂದಂತ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ನಿನ್ನಪ್ಪನಿಗೆ ಹುಟ್ಟಿದವನು ಅಂತ ಕೇಳಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ.
ಬರ್ತಾರೆ ಬರಕ್ಕೆ ರಾಜೀನಾಮೆ ಕೊಡ್ರಿ ಅಂತಾರೆ ಗಣಪತಿ. ಇವ್ರು ಯೋಗ್ಯತೆ ಬೇಕಲ್ಲ ಇವರಿಗೆ.
ಗಣಪತಿ ರಾಜ ದುಡ್ಡು ಎಣಿಸ್ಬೇಕಾದ್ರೆ ಗೊತ್ತಲ್ಲ, ದುಡ್ಡು ಎಣಿಸ್ಬೇಕಾದ್ರೆ ಗೊತ್ತಾಗ್ಬೇಕಿತ್ತಲ್ಲ.
ದುಡ್ಡು ಎನ್ಸ್ಬೇಕಾರೆ
ಅವನಿಗೆ ಅವನ ಮೇಲೆ
ಅಲ್ಲ, ದುಡ್ಡು ಎಣಿಸ್ತರಿಗೆ ಚಿಂತೆ ಇಲ್ಲ, ಎಣಿಸ್ತರಿಗೆ ನಮ್ಗೆ
ದುಡ್ಡು ಎಣಿಸೋರಿಗೆ ಚಿಂತೆ ಇಲ್ಲ, ನಮಗೆ
ಬೇಕೇ ಬೇಕು,
ಕೇಳ್ತಾರೆ ರಾಜೀನಾಮೆ ಕೊಡಿ ಅಂತ.
ನ್ಯಾಯ ಬೇಕು,
ಬೇಕೇ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ.
ಅವಾಚ್ಯ ಶಬ್ದಗಳಿಂದ ಬೈದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಅವಾಚ್ಯ ಶಬ್ದಗಳಿಂದ ಬೈದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೇಕೇ ಬೇಕು.
ಅಧಿಕಾರ, ಅಧಿಕಾರ, ನ್ಯಾಯ ಬೇಕು, ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ಅನ್ಯಾಯ.
ಅಯ್ಯಯ್ಯೋ, ಎಲ್ಲಿಯವರೆಗೂ ಹೋರಾಟ,
ಭ್ರಷ್ಟಾಚಾರ ನಿಲ್ಲುವವರೆಗೂ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಅಯ್ಯಯ್ಯೋ ಅವಾಚ್ಯ ಶಬ್ದಗಳನ್ನು ಬಳಸಿರ್ತಕ್ಕಂಥ ಅಧ್ಯಕ್ಷರಿಗೆ,
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ,
ಅವಾಚ್ಯ ಶಬ್ದಗಳನ್ನು ಬಳಸಿರ್ತಕ್ಕಂಥ ಅಧ್ಯಕ್ಷರಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಅಪ್ಪನಿಗೆ ಹುಟ್ಟಿದವನು ಅಂದಂತ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ನಿನ್ನಪ್ಪನಿಗೆ ಹುಟ್ಟಿದವನು ಅಂತ ಕೇಳಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ. ಭಾರತ್ ಮಾತಾ ಕಿ ಜೈ. ಜಿಂದಾಬಾದ್, ಜಿಂದಾಬಾದ್. ಧನಲಕ್ಷ್ಮಿ ಅವರಿಗೆ.
ಕೆಲವೊಂದು ಈಗ ಒಂದು ವಾರದಿಂದ ಈ ಊರಿನಲ್ಲಿ ಒಂದು ವಿಷಯ ಏನಂದರೆ, ಮೊಬೈಲ್ಗಳಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ, ಕೆಲವೊಂದು ವಾಯ್ಸ್ ಮೆಸೇಜ್ಗಳು ಹರಿದಾಡ್ತಾ ಇದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಕೆಲವೊಂದು ಪದಗಳನ್ನು ಅವಾಚ್ಯವಾಗಿ ಬೇರೆಯವ್ರ ಬಗ್ಗೆ ನಿಲ್ಲಿಸಿ ಮಾತಾಡ್ತಾ ಇರೋದು. ಇದು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಹಿಳೆಯಾಗಿ ಈ ರೀತಿ ಪದಗಳನ್ನು ಬಳಸಿ ಇನ್ನೊಬ್ಬರ ಬಗ್ಗೆ ಮಾತಾಡಿರೋದು ಹಾಗೂ ಅವ್ರ ಬಗ್ಗೆ ಒಂದು ಭ್ರಷ್ಟಾಚಾರದ ಆರೋಪ ಕೂಡ ಇತ್ತು. ಅದಕ್ಕೆ ಸಂಬಂಧಿಸಿದಂಗೆ ಈ ರೀತಿಯಾಗಿ ಮಾತಾಡಿದ್ದಾರೆ ಅಂತ ಎಲ್ಲ ಕಡೆ ಹರಿದಾಡ್ತಾ ಇದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಈ ರೀತಿ ಕೆಟ್ಟ ಕೆಟ್ಟ ಭಾಷೆಗಳಲ್ಲಿ ಈ ಥರ ಮಾತಾಡೋದು, ಇದು ಮಾಡೋದು ನಮ್ಮ ಊರಿಗೆ ಶೋಭೆ ತರುವಂಥದ್ದಲ್ಲ, ನಮ್ಮ ಪಂಚಾಯತಿಗೆ ಶೋಭೆ ತರುವಂಥದ್ದಲ್ಲ. ಇದನ್ನು ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾವು ಇವತ್ತು ಆಗ್ರಹಿಸಿ ಈ ಸಭೆಯನ್ನು ಬಹಿಷ್ಕಾರ ಮಾಡಿ ಹೊರಗಡೆ ಬಂದಿದ್ದೀವಿ. ನಮ್ಮೆಲ್ಲರ ಆಗ್ರಹ ಅವರು ಇದಕ್ಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಹೆಸರು ಗಣಪತಿ ಅನ್ನೋರು, ಅವರು ನಮ್ಮನ್ನ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಟ್ಟು ಹೋಗಿ ಅಂತ ಇವತ್ತು ಸಭೆಯಲ್ಲಿ ಹೇಳಿದ್ರು.
ನೀವು ಸಭೆ ಬಹಿಷ್ಕಾರ ಮಾಡೋದಾದ್ರೆ.
ಆದರೆ ಆರೋಪ ಇರೋದು ಅವ್ರು ಮಾಡಿರೋದು. ಈಗ ಕೆಲವೊಂದು ವಿಡಿಯೋಗಳನ್ನು ನಾವು ನೋಡಿದ್ವಿ, ಕೆಲವೊಂದು ಇದರಲ್ಲಿ ಅದು ಹೊರಗಡೆ ಬರಲಿಲ್ಲ, ಕೆಲವು ಹರಿದಾಡ್ತಾ ಇದೆ ಅವ್ರಿಗೆ ಮಾಡಿದಂತ ಆರೋಪ ಇರೋದು ಅವ್ರ ಮೇಲೆ. ನಿಜವಾಗಿ ರಾಜೀನಾಮೆ ಕೊಡಬೇಕಾಗಿರೋದು ಅವರು, ನಾವಲ್ಲ. ಆರೋಪ ಹೊತ್ತು ಏನೂ ಆಗಿಲ್ಲ ಅಂತ ಅನ್ನೋ ಥರ ಅವರೇ ಇರಬೇಕಾದ್ರೆ ನಾವ್ಯಾಕೆ ರಾಜೀನಾಮೆ ಕೊಡಬೇಕು? ಅವರಿಗೆ ನಿಜವಾಗ್ಲೂ ನೈತಿಕತೆ ಇದ್ದರೆ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ಬೇಕು ಅಂತ.
ಒಂದು ವಾರದಿಂದ ಒಂದು ವಿಡಿಯೋ ಅಲ್ಲಲ್ಲಿ ಹರಿದಾಡ್ತಾ ಇದೆ. ಅದರೊಳಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮತ್ತು ಗಣಪತಿಯವರು ಭ್ರಷ್ಟಾಚಾರದ ವಿಷಯ ಶಾಮೀಲಾಗಿದ್ದಾರೆ ಅನ್ನೋದನ್ನ ವಿಡಿಯೋ ತೋರಿಸೋದು ಕೇಳೋದು ಮಾಡಿಸಿದ್ದಾರೆ.
ಹೇಳಿ ಹೇಳಿ
ಅದರ ನಂತರ ಅವಾಚ್ಯ ಶಬ್ದಗಳಿಂದ ಅದೇ ವಿಷಯಕ್ಕೆ ಮುಂದುವರೆದಂತೆ ಅವಾಚ್ಯ ಶಬ್ದಗಳಿಂದ ಅವರ ಪಕ್ಷದ ಒಬ್ಬ ಕಾರ್ಯಕರ್ತರಿಗೆ ನಮ್ಮ ಮತ್ತೊಬ್ಬರಿಗೆ ಇಬ್ಬರಿಗೆ ಅವಾಚ್ಯವಾಗಿ ಬೈದಿದ್ರು ಕೂಡ ಗಮನಿಸಿದ್ವಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಾವು ಕಿವಿಲಿ ಕೇಳಿದ್ವಿ, ಯಾವುದೋ ಆಡಿಯೋದಲ್ಲಿ ಕೇಳಿದ್ವಿ. ಒಂದು ಭ್ರಷ್ಟಾಚಾರದ ಆರೋಪ ಹೊತ್ತಿದ್ದು ಅವ್ರದೇ ಇಬ್ಬರು ಸದಸ್ಯರು, ಒಬ್ಬ ಇಲ್ಲಿಗೆ ತಾತ್ಕಾಲಿಕವಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಇದು PDO ಹಾಕ್ಕೊಳ್ಬೇಕು ಅನ್ನೋದ್ರ ಮಧ್ಯೆ ಅವ್ರ ಕಡೆ ಮಾತುಕತೆ ಮಾಡ್ಕೊಂಡು ಭ್ರಷ್ಟಾಚಾರದ ವ್ಯಾಪಾರ ಮಾಡಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ಹರಿದಾಡ್ತಂಥ ವಿಷಯ, ಇದು ಅಲ್ಲಲ್ಲಿ ಸುದ್ದಿ ಬರ್ತಾ ಇದೆ. ಹೀಗೆ ಇಷ್ಟು ಭ್ರಷ್ಟಾಚಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿದ್ರೆ ಒಂದು ಗ್ರಾಮ ಪಂಚಾಯತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಲ್ಲಿನ ಗಣಪತಿ ಅನ್ನೋರು ಇಲ್ಲಿ ಸದಸ್ಯರು, ಅವರಿಬ್ಬರ ಮಧ್ಯೆ ನಡೆದ ವ್ಯವಹಾರ. ಒಂದ್ಸರಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದ್ರೆ ಮೇಲಿನ ಕೆಳ ತನಕನೂ ಭ್ರಷ್ಟಾಚಾರದ ಆರೋಪವನ್ನು ಹೊತ್ಕೊಂಡವರು ಭ್ರಷ್ಟಾಚಾರದಲ್ಲಿ ಹುಟ್ಟಿ ಭ್ರಷ್ಟಾಚಾರದಲ್ಲಿ ಬೆಳೆದು ಭ್ರಷ್ಟಾಚಾರದಲ್ಲೇ ಕೊನೆ ಉಸಿರು ನಡೆಯುವಂತ ಒಂದು ಪಕ್ಷ ಅದು. ಅವರಿಗೆ ಇದೇನು ಫಸ್ಟ್ ಅಲ್ಲ, ಆ ಪಕ್ಷಕ್ಕೆ ಫಸ್ಟ್ ಅಲ್ಲ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಭಾಗಿಯಾಗಿದೆ ಅಂತ ಗೊತ್ತಾದ್ರ ಮೇಲೆ ಕಳೆದ ಒಂದು ವಾರದಿಂದ ಆ ಪಕ್ಷದ ಸದಸ್ಯರಾಗಲಿ, ಪಕ್ಷದ ಹೈಕಮಾಂಡ್ ಆಗಲಿ ಅಥವಾ ಪಕ್ಷದ ಶಾಸಕರಾಗಲಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿಲ್ಲ. ಇದು ಕಾಂಗ್ರೆಸ್ ಲಜ್ಜೆಗೇಡಿತನವನ್ನ ಪ್ರದರ್ಶನ ಮಾಡ್ತಾ ಉಂಟು. ನಾವು ಸಾರ್ವಜನಿಕ ಕ್ಷೇತ್ರ ಕೆಲಸ ಮಾಡೋಂಥ ಒಂದು ರಾಜಕೀಯ ಪಕ್ಷ. ನಾವು ಇಷ್ಟೆಲ್ಲ ಆರೋಪಗಳು ನಮ್ಮ ಕಣ್ಮುಂದೆ ಕಿವಿ ಮುಂದೆ ಕೇಳ್ತಾ ಇದ್ರು ಕೂಡ ಯಾಕೆ ನಮ್ಮ ಪೊಲೀಸ್ ಇಲಾಖೆ ಸುಮೋಟೋನ ಆ ರೆಕಾರ್ಡ್ ಹಿಡ್ಕೊಂಡು ಒಂದು ಪತ್ರಕರ್ತರು ಕೂಡ ಒಂದು ವಿಷಯ ಬಿಟ್ಟಿದ್ದಾರೆ. ಇದು ನಡೀತಾ ಉಂಟು, ಯಾರೆಲ್ಲ ಮೌನವಾಗಿದ್ದಾರೆ ಇಲ್ಲಿ ಅಂತ. ನಾವು ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡೋಂಥವ್ರು, ಸಾರ್ವಜನಿಕರ ಮಧ್ಯೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಈ ಕಾಂಗ್ರೆಸ್ಸಿನ ಯಾವುದೇ ಆಟೋಟೋಪದಲ್ಲಿ, ಯಾವುದೇ ಭ್ರಷ್ಟಾಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸದಸ್ಯರು ಶಾಮೀಲಾಗಿಲ್ಲ. ನಾವು ಇದರಿಂದ ಹೋರಾಟವನ್ನು ಮುಂದುವರಿಸ್ತೇವೆ. ಎಲ್ಲಿಯವರೆಗೆ ಭ್ರಷ್ಟಾಚಾರದ ಆರೋಪನ ಸುಮೋಟ ಕಾಯ್ದೆ ಪ್ರಕಾರ ತಗೊಂಡು ಯಾರ ಇಬ್ಬರು ಬೈಗುಳೈತೆ, ಒಬ್ಬರಿಗೆ ಬಟ್ಟೆ ಬಿಚ್ಚಿ ಹೊಡಿತೀನಿ, ನಿನ್ನ ಚಡ್ಡಿ ಬಿಚ್ಚಿ ಹೊಡಿತೀನಿ ಅಂತ ಹೇಳಿದ್ದು, ಮತ್ತೊಬ್ಬ ನಿನ್ನ ಅಪ್ಪನಿಗೆ ಇಬ್ಬರು ಆಡಿದಲ್ಲೂ ವಿಡಿಯೋ ಪ್ರಸ್ತಾಪ ಆಗೈತೆ. ಅದು ತಗೊಂಡು ಯಾರ್ಯಾರು ವಿಡಿಯೋ ಆಗೈತೆ, ಯಾರ ಹೆಸರು ಬಂದೈತೆ ತಗೊಂಡು ಆ ಪೊಲೀಸ್ ಸುಮೋಟ ಕಾಯ್ದೆಯನ್ನು ತಗೊಂಡು ಈ ಆರೋಪಕ್ಕೆ ಸರಿಯಾದ ಉತ್ತರ ಹುಡುಕ್ಬೇಕು. ಯಾರು ತಪ್ಪಿಸ್ತಿದ್ದಾರೆ ಅವ್ರನ್ನ ಇಡೀ RIPPONPETE ವ್ಯಾಪಾರ ಆಗ್ತಾ ಉಂಟು.
RIPPONPETEಯಲ್ಲಿ ವ್ಯಾಪಾರ ಆಗ್ತಿರೋಂಥ ಭ್ರಷ್ಟಾಚಾರದ ಕೂಸಾಗಿರುವಂಥ ವ್ಯವಸ್ಥೆ ಒಳಗೆ ಅದನ್ನು ತನಿಖೆ ಮಾಡುವಂಥ ಆಗ್ರಹವನ್ನ ಪೊಲೀಸ್ ಇಲಾಖೆಗೆ ನಾವು ವಹಿಸ್ತೇನೆ. ಯಾರ್ಯಾರು ನಮ್ಮ ಹತ್ರ ಆಡಿಯೋ ಉಂಟು, ಏನು ನೀನು ಚಡ್ಡಿ ಬಿಚ್ಚಿ ಹೊಡಿತೀನಿ, ನೀನು ಅಪ್ಪನಿ ಹುಟ್ಟಿದಾನ, ಅದ್ರ ಮಧ್ಯೆ ಆಡಿಯೋ ಸಂವಾದ ಕೂಡ ಉಂಟು. ವಿಡಿಯೋ ಪ್ರಚಾರ ಆದ ಆಡಿಯೋ ಸಂವಾದ ಉಂಟು. ಅದನ್ನ ಪೊಲೀಸ್ ಇಲಾಖೆ ಸುಮೋಟ ಕಾಯ್ದೆ ಮೂಲಕ ತಗೊಂಡು ಅವ್ರ ವಿರುದ್ಧ ತಗೊಂಡು ಕೇಸನ್ನು ತನಿಖೆ ಮಾಡಬೇಕು.
ನಮಗೆ ಇಷ್ಟೆಲ್ಲ ಅವಾಚ್ಯ ಶಬ್ದಗಳಿಂದ ಒಬ್ರನ್ನ ಬೈದು ಆ ಅವಾಚ್ಯ ಶಬ್ದಗಳಿಗೆ ನಿಜವಾಗ್ಲೂ ಅವರು ಆ ಸೀಟಿಗೆ ಅರ್ಹರಲ್ಲ. ಹಾಗಾಗಿ ನಮಗೆ ಅವ್ರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡೋದು ಇಷ್ಟ ಇಲ್ಲದೆ ಇರೋ ಕಾರಣ ನಾವಿವತ್ತು ಸಭೆಯನ್ನು ಬಹಿಷ್ಕರಿಸ್ತೀವಿ. ನೀವು ಇದು ಈ ಮಾತಿಗೋಸ್ಕರ ರಾಜೀನಾಮೆ ಕೊಡಬೇಕು ಅಂತ ಕೇಳ್ಕೊಂಡಾಗ ಅವರು ಗಣಪತಿಯವರು ಹೇಳ್ತಾರೆ, ನೀವು ಎದ್ದು ಹೋಗಿ, ನೀವು ಇಲ್ಲಿ ಇರೋದು ಬೇಡ, ನೀವು ರಾಜೀನಾಮೆ ಕೊಡಿ ಎದ್ದು ಹೋಗೋದಾದ್ರೆ ಅಂತ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಉಳಿದ ಸದಸ್ಯರಿಗೆಲ್ಲ ಹೇಳ್ತಾರೆ. ಅಂದ್ರೆ ತಪ್ಪು ಮಾಡ್ದವ್ರೆ ಆ ರಾಜಾರೋಷವಾಗಿ ಮಾತಾಡ್ಬೇಕಾದ್ರೆ ನಾವ್ ಯಾಕೆ ಇವ್ರ ಮಾತಿಗೆ ತಲೆ ಕೆಡಿಸ್ಕೋಬೇಕು ಅಥವಾ ತಲೆ ಬಾಗ್ಬೇಕು ಅಂತ ನಾ ಈ ಮೂಲಕ ಕೇಳ್ಕೊತಾ ಈ ಪ್ರತಿಭಟನೆ ನಾವು ಅವ್ರ ರಾಜೀನಾಮೆ ಕೊಡೋವರೆಗೂ ಕೂಡ ನಾವು ಈ ಪ್ರತಿಭಟನೆ ಬಿಡೋದಿಲ್ಲ ಅಂತ ಹೇಳ್ತಾ.